Welcome to Canva master class ಕನ್ನಡದಲ್ಲಿ ಎಪಿಸೋಡ್ 8. ಸೊ ಇವತ್ತಿನ ವಿಡಿಯೋದಲ್ಲಿ ಕ್ಯಾನ್ವಾದಲ್ಲಿ ಇರುವ ಟಾಪ್ ಟಿಪ್ಸ್ ಅಂಡ್ ಟ್ರಿಕ್ಸ್ಗಳನ್ನ ಹೇಳಿಕೊಡ್ತಾನೆ. ಫಸ್ಟ್ ಟಿಪ್ಸ್ ಬಂದ್ಬಿಟ್ಟು, ಸೊ ಈ ರೀತಿ ಇಮೇಜ್ ಪಾಪಪ್ ಯಾವ ರೀತಿ ಮಾಡುವಂಥದ್ದು. ಸೊ ಇಲ್ಲಿ ನೋಡ್ಬೋದು, ಈ ಪರ್ಸನ್ ಇಮೇಜ್ ಏನಿದೆ, ಸೊ ಫ್ರೇಮಿಂದ ಹೊರಗಡೆ ಪಾಪಪ್ ಆದಾಗೆ ಮತ್ತೆ ಫ್ರೇಮ್ನ ಒಳಗಡೆಯಿಂದ ಪಾಸ್ ಆದಾಗೆ, ಸೊ ಇದನ್ನ ಈ ಎಫೆಕ್ಟನ್ನು ಯಾವ ರೀತಿ ಮಾಡುವಂಥದ್ದು ಅಂತ. ಓಕೆ, ಸೊ ಅದಕ್ಕೆ ಇಲ್ಲಿ ಎಲಿಮೆಂಟ್ ಆಪ್ಷನ್ಗೆ ಹೋಗ್ಬಿಟ್ಟು ಇನ್ಸ್ಟಾಗ್ರಾಮ್ ಫ್ರೇಮ್. ಸೊ ಇಲ್ಲಿ ಕೆಲವು ಇನ್ಸ್ಟಾಗ್ರಾಮ್ ಫ್ರೇಮ್ಸ್ಗಳು ಬಂದಿದೆ. ಸೊ ಇದರಲ್ಲಿ ಈ ಫ್ರೇಮ್ನ ಸೆಲೆಕ್ಷನ್ ಮಾಡ್ಕೊಳ್ತೇನೆ, ಈ ಗ್ರಾಫಿಕ್ಸ್ನ ಸೆಲೆಕ್ಷನ್ ಮಾಡ್ಕೊಳ್ತೇನೆ. ಸೊ ಇದು ಬಂದ್ಬಿಟ್ಟು ಬ್ಯಾಕ್ಗ್ರೌಂಡ್ ಟ್ರಾನ್ಸ್ಪರೆಂಟ್ ಇರುವಂಥದ್ದು ಫ್ರೇಮ್. ಸೊ ಇನ್ನು ಇದಕ್ಕೆ ಇಮೇಜನ್ನು ತಗೊಂಬರೋಣ. ಹಾಗೇನು ಇಲ್ಲಿ ಹೋಗ್ತೇನೆ, ಹ್ಯಾಪಿ ಕಮ ಜಂಪಿಂಗ್ ಪರ್ಸನ್ ಅಂತ ಕೊಡ್ತೇನೆ. ಸೊ ಇಲ್ಲಿ ತುಂಬ ರೀತಿ ಇಮೇಜಸ್ಗಳು ಬಂತು. ಸೊ ಇಲ್ಲಿ ನಾನು ಫಿಲ್ಟರ್ ಆಪ್ಷನ್ಗೆ ಹೋಗ್ತೇನೆ. ಫಿಲ್ಟರ್ ಆಪ್ಷನ್ ಹೋಗ್ಬಿಟ್ಟು ಇಲ್ಲಿ ಕಟ್ಔಟ್ಸ್ ಓನ್ಲಿ ಅಂತ ಕೊಡ್ತೇನೆ. ಈ ಬಾಯ್ ಇಮೇಜ್ನ ಸೆಲೆಕ್ಷನ್ ಮಾಡ್ಕೊಳ್ತೇನೆ. ಸೊ ಮೇ ಬಿ ಇಲ್ಲಿ ಪ್ಲೇಸ್ ಮಾಡ್ಕೊಳ್ಳೋಣ. ಓಕೆ, ಸೊ ಇದರದ್ದು ಡುಪ್ಲಿಕೇಟ್ ತಗೊಳ್ತೇನೆ. ಸೊ ಡುಪ್ಲಿಕೇಟ್ಗೆ ಇಲ್ಲಿ ಸೆಟ್ಟಿಂಗ್ಸ್ಗೆ ಹೋಗಿ ಡುಪ್ಲಿಕೇಟ್. ಸೊ ಇಲ್ಲಿ ಇವಾಗ ಡುಪ್ಲಿಕೇಟ್ ಕ್ರಿಯೇಟ್ ಆಗಿದೆ. ಇದನ್ನ ನಮ್ಮದು ಇನ್ಸ್ಟಾಗ್ರಾಮ್ ಫ್ರೇಮ್ ಇದ್ದು ಹಿಂದ್ಗಡೆ ಕಳಿಸ್ಬೇಕು. ಸೊ ಅದಕ್ಕೆ ಇಲ್ಲಿ ಹೋಗಿ, ಸೊ ಇಲ್ಲಿ layer option send to back ಕೊಡ್ತೇನೆ. ನೆಕ್ಸ್ಟ್ ಇದನ್ನ ಏನು ಮಾಡಿ, ಸೊ ಇದನ್ನ ಇಲ್ಲಿ ಪ್ಲೇಸ್ ಮಾಡಿ, ಎಕ್ಸಾಕ್ಟ್ ಅದರ ಮೇಲೆ ಪ್ಲೇಸ್ ಮಾಡಿ, ಎಕ್ಸಾಕ್ಟ್ ಸೇಮ್ ಪೊಸಿಷನ್ಗೆ ಪ್ಲೇಸ್ ಮಾಡಿ. ಆಮೇಲೆ ಇಲ್ಲಿ ಇದನ್ನ ಕ್ರಾಪ್ ಮಾಡಬೇಕು. ಇದು ಫ್ರಂಟಲ್ಲಿ ಇರುವಂಥದ್ದನ್ನ ಕ್ರಾಪ್ ಮಾಡುವಂಥದ್ದು. ಓಕೆ, ಸೊ ಈ ರೀತಿ ಕ್ರಾಪ್ ಮಾಡಿದರೆ ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಲೆಗ್ ಪೋರ್ಷನ್ ಫ್ರೇಮ್ ಇದ್ದು ಹಿಂದ್ಗಡೆ ಇದೆ, ಮತ್ತೆ ಇಲ್ಲಿ ಹ್ಯಾಂಡ್ಸ್ ಫೇಸ್ ಇದು ಫ್ರಂಟಲ್ಲಿದೆ. ಇಲ್ಲಿ ಮೂವ್ ಮಾಡಿದ್ರೆ ಈ ರೀತಿ ಇದೆ. ಸೊ ಇದನ್ನ ಎಕ್ಸಾಕ್ಟ್ ಇದ್ರ ಮೇಲೆ ಪೇಸ್ಟ್ ಮಾಡಿದಾಗ ಫೇಸ್ ಫ್ರೇಮ್ನ ಹೊರಗಡೆ ಪಾಪಪ್ ಆದಾಗೆ ಆಗಿದೆ. ನೆಕ್ಸ್ಟ್ ಟಿಪ್ ನಂಬರ್ 2, ಇವಾಗ ಯಾವುದೇ ಒಂದು ಎಲಿಮೆಂಟ್ಸ್ಗಳದ್ದು ಮಲ್ಟಿಪಲ್ ಎಲಿಮೆಂಟ್ಸ್ಗಳಿದ್ದಾಗ ಅದರದ್ದು ಸೈಜ್ ನಾವು ಚೇಂಜ್ ಮಾಡುವಾಗ ಯೂಶ್ವಲಿ ನಾವು ಏನು ಮಾಡ್ತೇವೆ, ಒಂದೊಂದೇ ಸೈಜ್ನ ಈ ರೀತಿ ಚೇಂಜ್ ಮಾಡ್ತೇವೆ. ಸೊ ಇದನ್ನು ಸೇಮ್ ಸೈಜ್ಗೆ ಮಾಡಬೇಕಾಗತ್ತೆ. ಸೊ ಈ ರೀತಿ 4, 5 ಇಲ್ಲ ತುಂಬ ಎಲಿಮೆಂಟ್ಸ್ಗಳಿದ್ದಾಗ ಎಲ್ಲದ್ರದ್ದು ಸೈಜ್ ರೆಡ್ಯೂಸ್ ಮಾಡಬೇಕಾಗತ್ತೆ. ಸೊ ಆ ರೀತಿ ಮಾಡೋ ಬದಲು ಏನು ಮಾಡ್ಕೋಬೋದು, ಸೊ ಈ ಆಬ್ಜೆಕ್ಟ್ಸ್ಗಳನ್ನ ಒಂದ್ರ ಮೇಲೆ ಒಂದು ಪ್ಲೇಸ್ಮೆಂಟ್ ಮಾಡ್ಕೊಳ್ಳುವಂಥದ್ದು. ಆಮೇಲೆ ಎಲ್ಲವನ್ನು ಸೆಲೆಕ್ಷನ್ ಮಾಡ್ಕೊಳ್ಳಿ. ಸೆಲೆಕ್ಷನ್ ಮಾಡಿಕೊಂಡು ಇದನ್ನು ನೀವು ಸೈಜ್ ದೊಡ್ಡ ಮಾಡೋದಾದ್ರೆ ದೊಡ್ಡ ಮಾಡ್ಕೋಬೋದು. ಈ ರೀತಿ ಗ್ರೂಪ್ ಆಗ್ತದೆ, ಅಂದರೆ ಗ್ರೂಪ್ ಪ್ರೆಸ್ ಮಾಡ್ಬೇಕಂತಿಲ್ಲ, ಅದು ಗ್ರೂಪಲ್ಲಿ ಆಗ್ತದೆ. ಆಮೇಲೆ ನೀವು ಅದನ್ನು ಈ ರೀತಿ ಸಪ್ರೇಟ್ ಮಾಡ್ಕೊಳ್ಳುವಂಥದ್ದು. ಟಿಪ್ ನಂಬರ್ 3 ಬಂದ್ಬಿಟ್ಟು ಇದನ್ನ ಸೇಮ್ ಲೈನಲ್ಲಿ ಅಲೈನ್ಮೆಂಟ್ ಮಾಡಲಿಕ್ಕೆ ಎಲ್ಲವನ್ನ ಸೆಲೆಕ್ಷನ್ ಮಾಡ್ಕೊಳ್ಳಿ. ಸೆಲೆಕ್ಷನ್ ಮಾಡಿಕೊಂಡು ಇಲ್ಲಿ ಸೆಟ್ಟಿಂಗ್ಸ್ಗೆ ಹೋಗಿ ಇಲ್ಲಿ ಅಲೈನ್ ಎಲಿಮೆಂಟ್ ಆಪ್ಷನ್ ಇದೆ. ಸೊ ಅಲೈನ್ ಎಲಿಮೆಂಟಲ್ಲಿ ಇದಿವಾಗ ಹೊರಿಸಾಂಟಲ್ ಇರೋದ್ರಿಂದ ಇಲ್ಲಿ ನಮಗೆ ಇದರ ಟಾಪ್, ಮಿಡಲ್ ಆರ್ ಬಾಟಮ್ ಈ ಮೂರಲ್ಲಿ ಯಾವುದಾದ್ರೂ ಒಂದು ಅಲೈನ್ಮೆಂಟ್ ಸೆಲೆಕ್ಷನ್ ಮಾಡಿದಾಗ ಅದು ಸ್ಟ್ರೈಟ್ ಲೈನ್ ಬರುತ್ತೆ. ಮತ್ತು ಈ ಸ್ಪೇಸಿಂಗ್ ಈಕ್ವಲ್ ಆಗಲಿಕ್ಕೆ ಇಲ್ಲಿ ಇವಾಗ ಸ್ಪೇಸಿಂಗ್ ಡಿಫರೆನ್ಸ್ ಇದೆ. ಸೊ ಇದು ಸ್ಪೇಸಿಂಗ್ನ ಈಕ್ವಲ್ ಮಾಡಲಿಕ್ಕೆ ನಾನು ಏನು ಮಾಡ್ಬೋದು, ಇಲ್ಲಿ ಸ್ಪೇಸ್ ಈವನ್ಲಿ ಅಂತ ಹೋಗಿ ಇಲ್ಲಿ ಹೊರಿಸಾಂಟಲಿ ಅಂತ ಸೆಲೆಕ್ಷನ್ ಮಾಡಿದಾಗ ಇದು ಸ್ಪೇಸಿಂಗ್ ಈವನ್ಲಿ ಆಗ್ತದೆ. ನೆಕ್ಸ್ಟ್ ಟಿಪ್ ನಂಬರ್ 4, ನನಗೆ ಯಾವುದೇ ಒಂದು ಇಮೇಜ್ಗೆ ಈ ರೀತಿ ಔಟ್ಲೈನ್ ಸ್ಟ್ರೋಕನ್ನು ಕ್ರಿಯೇಟ್ ಮಾಡುವಂಥದ್ದು. ಸೊ ಇವಾಗ ಈ ಇಮೇಜ್ಗೆ ನಾನು ಇಲ್ಲಿ ಔಟ್ಲೈನ್ನ ಕ್ರಿಯೇಟ್ ಮಾಡಬೇಕು. ಸೊ ಈ ರೀತಿ ಎಫೆಕ್ಟ್ನ ನಾರ್ಮಲಾಗಿ ಈ ರೀತಿ ಎಫೆಕ್ಟ್ನ ನಾವು ಜಾಸ್ತಿಯಾಗಿ ಯೂಟ್ಯೂಬ್ ಥಂಬ್ನೇಲ್ಸ್ಗಳಲ್ಲಿ ನಾವು ನೋಡ್ತೇವೆ. ಸೊ ಇವಾಗ ಇದಕ್ಕೆ ಸ್ಟ್ರೋಕ್ ಔಟ್ಲೈನನ್ನು ಕ್ರಿಯೇಟ್ ಮಾಡಬೇಕು. ಸೊ ಇದಕ್ಕೆ ಇಮೇಜ್ನ ಸೆಲೆಕ್ಷನ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಎಡಿಟ್ ಫೋಟೋಗೆ ಹೋಗಿ, ಎಡಿಟ್ ಫೋಟೋದಲ್ಲಿ ಇಲ್ಲಿ ಶ್ಯಾಡೋ ಎಫೆಕ್ಟ್ ಸೊ ಇಲ್ಲಿ ಗ್ಲೋ ಡ್ರಾಪ್ ಔಟ್ಲೈನ್ ಅಂತ ಇದೆ, ಔಟ್ಲೈನ್ ಬನ್ನಿ. ಸೊ ಇಲ್ಲಿ ಔಟ್ಲೈನ್ ಆಪ್ಷನ್ ಬಂದರೆ ಇಲ್ಲಿ ನಮಗೆ ಸ್ಟ್ರೋಕ್ ಆಪ್ಷನ್ ಬರುತ್ತೆ. ಸೊ ಇಲ್ಲಿ ನಾವು ಕಲರ್ಸ್ ಯಾವ್ದು ಬೇಕು ಅದನ್ನು ಸೆಲೆಕ್ಷನ್ ಮಾಡ್ಕೊಳ್ಳುವಂಥದ್ದು. ಆಮೇಲೆ ಇಲ್ಲಿ ಸೈಜ್ ರೆಡ್ಯೂಸ್ ಮಾಡ್ಕೋಬೋದು. ಓಕೆ, ಆಮೇಲೆ ಇದು ಬ್ಲರ್ ಅಮೌಂಟ್. ಸೊ ನಿಮಗೆ ಆ ರೀತಿ ಶಾರ್ಪ್ ಎಡ್ಜ್ ಬೇಡ ಅಂತಿದ್ರೆ ಬ್ಲರ್ ಕೊಡ್ಬೋದು. ಸೊ ಅಲ್ಲಿ ಒಂದು ರೀತಿ ಗ್ಲೋ ಕ್ರಿಯೇಟ್ ಆಗುತ್ತೆ. ಬಟ್ ಇವಾಗ ಇಲ್ಲಿ 0 ಸೆಟ್ ಮಾಡ್ತೇನೆ. ಆಮೇಲೆ ಇದು ಡಿಸ್ಟೆನ್ಸ್. ಸೊ ಇದು ಡಿಸ್ಟೆನ್ಸ್ ಕೊಟ್ಟಾಗ ಇಲ್ಲಿ ನಾವು ಆ್ಯಂಗಲ್ನ ಕೊಡ್ಬೋದು, ಯಾವ ಆ್ಯಂಗಲಲ್ಲಿ ಅದು ಸ್ಟ್ರೋಕ್ ಬಿಡಬೇಕು ಅಂತ. ಸೊ ಕರೆಂಟ್ಲಿ ನಾನು ಡಿಸ್ಟೆನ್ಸ್ನ 0 ಮಾಡ್ತೇನೆ. ಸೊ ಅದರಿಂದ ಆ್ಯಂಗಲ್ ಮ್ಯಾಟ್ರ್ ಆಗಲ್ಲ. ಸೊ ಇಲ್ಲಿ ನಮಗೆ ಸ್ಟ್ರೋಕ್ ಕೊಡಲಿಕ್ಕೆ ಮೇನಾಗಿ ಸೈಜ್ ಬೇಕಾಗುವಂಥದ್ದು ಮತ್ತು ಇಂಟೆನ್ಸಿಟಿ 100% ಇರಬೇಕು. ಸೊ ಸೈಜ್ ಮತ್ತು ಇಂಟೆನ್ಸಿಟಿ ಮೇನಾಗಿ ನಮಗೆ ಆಬ್ಜೆಕ್ಟ್ ಔಟ್ಲೈನ್ ಕ್ರಿಯೇಟ್ ಮಾಡಲಿಕ್ಕೆ ಹೆಲ್ಪ್ ಮಾಡ್ತದೆ. ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು ಯಾವುದೇ ಒಂದು ಲಿಂಕ್ ಇದ್ದು QR ಕೋಡನ್ನು ಹೇಗೆ ಜನರೇಟ್ ಮಾಡುವಂಥದ್ದು. ಸೊ ಅದಕ್ಕೆ ಇಲ್ಲಿ ಆ್ಯಪ್ ಆಪ್ಷನ್ಗೆ ಹೋಗಿ ಆ್ಯಪಲ್ಲಿ QR ಅಂತ ಟೈಪ್ ಮಾಡಿ. ಸೊ QR ಅಂತ ಟೈಪ್ ಮಾಡಿದಾಗ ಇಲ್ಲಿ QR code generator ಬರುತ್ತೆ, ಇದನ್ನು ಕ್ಲಿಕ್ ಮಾಡಿ. ಸೊ ಇಲ್ಲಿ ನಮಗೆ ತುಂಬ ರೀತಿಯಾದ QR code generator ಆ್ಯಪ್ಗಳು ಸಿಗುತ್ತೆ. ಸೊ ಇದರಲ್ಲಿ QR ಮೇಲೆ ಕ್ಲಿಕ್ ಮಾಡ್ತೇನೆ. ಸೊ QR ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಓಪನ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ನಮಗೆ ಯಾವುದ್ರದ್ದು QR code generate ಮಾಡಬೇಕು ಅದರದ್ದು URL link, website link ಇರ್ಬೋದು, ಇಲ್ಲ URL ಲಿಂಕ್ನ ಇಲ್ಲಿ ಹಾಕಬೇಕು. RootsInstitute QR ಕೋಡ್ನ ಜನರೇಟ್ ಮಾಡ್ತಾನೆ. ನಮ್ಮದು RootsInstitute ವೆಬ್ಸೈಟ್ಗೆ ಹೋಗ್ತಾನೆ. ಸೊ ಇಲ್ಲಿ ಲಿಂಕ್ನ ಕಾಪಿ ಮಾಡ್ಕೊಳ್ತೇನೆ. ಕ್ಯಾನ್ವಾದಲ್ಲಿ ಬಂದುಬಿಟ್ಟು ಇಲ್ಲಿ URL ಅಲ್ಲಿ ಪೇಸ್ಟ್ ಮಾಡ್ತೇನೆ. ಸೊ ಪೇಸ್ಟ್ ಮಾಡಿಬಿಟ್ಟು ನೀವು ಯಾವುದು ಜಸ್ಟ್ ವೆಬ್ಸೈಟ್ ಲಿಂಕ್ ಇರ್ಬೋದು ಅದರದ್ದು ಜಸ್ಟ್ URL ಅನ್ನು ಇಲ್ಲಿ ಪೇಸ್ಟ್ ಮಾಡ್ಕೊಳ್ಳಿ. ಆಮೇಲೆ ಜನರೇಟ್ ಕೋಡ್ ಅಂತ ಕೊಟ್ಟರೆ ಇದು ನಮ್ಮದು QR code, website ಇದು QR code generate ಆಗುತ್ತೆ. ಸೊ ಇದನ್ನು ನಾನು ಸ್ಕ್ಯಾನ್ ಮಾಡ್ಕೊಂಡು ತೋರಿಸ್ತೇನೆ. ಮೊಬೈಲಲ್ಲಿ QR code scanner app ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ತೇನೆ. ಸೊ ಕ್ಲಿಕ್ ಮಾಡಿಬಿಟ್ಟು ಈ QR ಕೋಡ್ನ ಸ್ಕ್ಯಾನ್ ಮಾಡಿದೆ. ಸೊ ಇಲ್ಲಿ ನೋಡ್ಬೋದು ನಮ್ಮದು ರೂಟ್ಸ್ ವೆಬ್ಸೈಟ್ ಓಪನ್ ಆಗಿದೆ URL. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಸೊ ನಮ್ಮದು ವೆಬ್ಸೈಟ್ ಓಪನ್ ಆಗುತ್ತೆ.
ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು ನಮ್ದು ಇವಾಗ ಡಿಸೈನ್ ಇರುತ್ತೆ, ಡಿಸೈನ್ ಟೆಂಪ್ಲೇಟ್ ಇರುತ್ತೆ. ಸೊ ಅದರದ್ದು ನಾವು ಕಲರ್ ಪ್ಯಾಲೆಟಿಂದ ಕಲರನ್ನು ಚೇಂಜ್ ಮಾಡುವಂಥದ್ದು. ಓಕೆ, ಸೊ ಇಲ್ಲಿ ನಾನು ರೀಸೆಂಟ್ಲಿ ಯೂಸ್ ಮಾಡಿರುವಂಥ ಕಲರ್ ಪ್ಯಾಲೆಟ್ ಇದೆ, ಇದನ್ನು ಸೆಲೆಕ್ಷನ್ ಮಾಡ್ಕೊಳ್ತೇನೆ. ಇದನ್ನು ಸೈಜ್ನ ಇಲ್ಲಿ ರೆಡ್ಯೂಸ್ ಮಾಡ್ತೇನೆ. ಸೊ ಇವಾಗ ಈ ಕಲರ್ನ ನನ್ನ ಡಿಸೈನ್ ಟೆಂಪ್ಲೇಟ್ಗೆ ಅಪ್ಲೈ ಮಾಡಬೇಕಂತಿದ್ರೆ ಇಲ್ಲಿ ಸೆಟ್ಟಿಂಗ್ಸ್ಗೆ ಹೋಗ್ಬಿಟ್ಟು ಇಲ್ಲಿ ಅಪ್ಲೈ ಕಲರ್ ಟು ಪೇಜ್ ಅಂತ ಆಪ್ಷನ್ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಈ ಕಲರ್ಸ್ಗಳು ಇಲ್ಲಿ ಅಪ್ಲೈ ಆಗ್ತದೆ. ಸಪೋಸ್ ಇದು ಕಲರ್ಸ್ ನನಗೆ ಸ್ವಲ್ಪ ಚೇಂಜಸ್ ಬೇಕು ಅಂತ ಆದರೆ ಪುನಃ ಇಲ್ಲಿ ಸೆಟ್ಟಿಂಗ್ಸ್ಗೆ ಹೋಗಿ ಅಪ್ಲೈ ಕಲರ್ಸ್ ಟು ಪೇಜಸ್ ಮೇಲೆ ಕ್ಲಿಕ್ ಮಾಡ್ತಾ ಹೋದರೆ ನಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಕಾಂಬಿನೇಷನ್ಸ್ಗಳು ಸಿಗುತ್ತೆ. Okay, so apply colours to page ಅಂತ ಕೊಟ್ಟು ಇದನ್ನು ನಾವು ಶಫಲ್ ಮಾಡ್ಬೋದು, ಕಲರ್ ಕಾಂಬಿನೇಷನನ್ನು ಶಫಲ್ ಮಾಡ್ಬೋದು. ಸೊ ಈ ರೀತಿ ನಾವು ಯಾವುದೇ ಒಂದು ಕಲರ್ ಟೆಂಪ್ಲೇಟಿಂದ ಇದನ್ನು ಅಪ್ಲೈ ಮಾಡ್ಬೋದು. ಸೊ ಮೇನಾಗಿ ಇದು ಆ್ಯಕ್ಚುಲಿ ವೆಕ್ಟರ್ ಆಗಿರಬಾರ್ದು, ಇದು ಇಮೇಜ್ ಆಗಿರಬೇಕು, JPG file ಆಗಿರಬೇಕು. ಓಕೆ, ಸೊ ವೆಕ್ಟರ್ ಆಗಿದ್ರೆ ಆಗಲ್ಲ, ಸೊ ಇದು JPG file ಆಗಿರಬೇಕು. ನೆಕ್ಸ್ಟ್ ಇವಾಗ ನಮಗೆ ಕೆಲವೊಮ್ಮೆ ಡಿಸೈನಲ್ಲಿ ಲೋಗೋಸ್ಗಳು ಬೇಕಿರುತ್ತೆ, ಕೆಲವು ಕಂಪನಿ ಲೋಗೋಸ್ಗಳು ಬೇಕಿರುತ್ತೆ. ಸೊ ಅದನ್ನು ನಾವು ಬ್ರ್ಯಾಂಡೆಡ್ ಕಂಪನಿ ಲೋಗೋಸ್ಗಳನ್ನ ನಾವು ಯೂಶುವಲ್ ಏನು ಮಾಡ್ತೇವೆ, ಇಲ್ಲಿ ಎಲಿಮೆಂಟ್ಸ್ಗೆ ಹೋಗ್ಬಿಟ್ಟು ಇಲ್ಲಿ ಸರ್ಚ್ ಕೊಡ್ತೇವೆ. ಎಕ್ಸಾಂಪಲ್ಗೆ ಇವಾಗ ಯೂಟ್ಯೂಬ್ ಅಂತ ನಾವು ಸರ್ಚ್ ಕೊಡ್ತೇವೆ. ಯೂಟ್ಯೂಬ್ ಅಂತ ಸರ್ಚ್ ಕೊಟ್ಟಾಗ ಇಲ್ಲಿ ನಾವು ನೋಡ್ಬೋದು ತುಂಬ ಆಪ್ಷನ್ಸ್ಗಳು ಬರುತ್ತೆ. ಬಟ್ ಇದು ಆ್ಯಕ್ಚುಲಿ ಒರಿಜಿನಲ್ ಯೂಟ್ಯೂಬ್ ಲೋಗೋಸ್ಗಳು ಆಗಿರಲ್ಲ, ಕೆಲವು ಒರಿಜಿನಲ್ ಯೂಟ್ಯೂಬ್ ಲೋಗೋಸ್ಗಳು ಆಗಿರಲ್ಲ. ಓಕೆ, ಸೊ ಇಲ್ಲಿ ನೋಡ್ಬೋದು ಇದೆಲ್ಲ ಒರಿಜಿನಲ್ ಯೂಟ್ಯೂಬ್ ಲೋಗೋ ಅಲ್ಲ. ಸಪೋಸ್ ನಮಗೆ ಒರಿಜಿನಲ್ ಯೂಟ್ಯೂಬ್ ಲೋಗೋನೇ ಬೇಕು ಅಂತಿದ್ರೆ ಸೊ ಇಲ್ಲಿ ಆ್ಯಪ್ಗೆ ಹೋಗಿ ಆ್ಯಪಲ್ಲಿ ಬ್ರ್ಯಾಂಡ್ ಫೆಚ್ ಅಂತ ಆ್ಯಪ್ ಇದೆ. ಸೊ ಇದನ್ನ ಸೆಲೆಕ್ಷನ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಬ್ರ್ಯಾಂಡ್ ಫೆಚ್ ಆ್ಯಪ್ ಓಪನ್ ಆಗುತ್ತೆ. ಓಕೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ತೇನೆ. ನೀವು ಟೈಪ್ ಮಾಡಬೇಕು, ಸೊ ಯಾವ ಬ್ರ್ಯಾಂಡ್ ಇದ್ದು ಲೋಗೋ ಬೇಕು ಅಂತ. ಎಕ್ಸಾಂಪಲ್ಗೆ ಇವಾಗ ನಾನು ಯೂಟ್ಯೂಬ್ ಅಂತ ಕ್ಲಿಕ್ ಮಾಡ್ತೇನೆ. ಸೊ ಇಲ್ಲಿ ಇವಾಗ ನೋಡ್ಬೋದು ಯೂಟ್ಯೂಬ್ ಇದ್ದು ಲೋಗೋಸ್ಗಳು ಬಂತು. ಇದು ಒರಿಜಿನಲ್ ಯೂಟ್ಯೂಬ್ ಲೋಗೋ, ಯಾವ್ದು ಬೇಕು ಅದನ್ನು ಸೆಲೆಕ್ಷನ್ ಮಾಡ್ಕೊಳ್ಳಿ, ಇಲ್ಲಿ ಇನ್ಸರ್ಟ್ ಮಾಡ್ಕೋಬೋದು. ಓಕೆ, ಅದೇ ರೀತಿ ಸಪೋಸ್ ಯುಡೆಮಿ ಲೋಗೋ ಬೇಕಂತಿದ್ರೆ ಜಸ್ಟ್ ಟೈಪ್ ಮಾಡಿ, ಇದು ಯುಡೆಮಿದು ಎಲ್ಲ ಲೋಗೋಸ್ಗಳು ಇಲ್ಲಿ ಬರುತ್ತೆ. PNG transparent background ಇರುವಂಥದ್ದು ಒರಿಜಿನಲ್ ಲೋಗೋಸ್ಗಳು ನಮಗೆ ಸಿಗ್ತದೆ. ಸೊ ಇದು ಬ್ರ್ಯಾಂಡ್ ಫೆಚ್ ಈ ಆ್ಯಪಿಂದ ನಾವು ಡೌನ್ಲೋಡ್ ಮಾಡ್ಕೋಬೋದು. ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು ಡಿಸೈನಲ್ಲಿ ಗ್ರಾಫ್ಸ್ ಮತ್ತು ಚಾರ್ಟ್ಸ್ಗಳನ್ನ ಯೂಸ್ ಮಾಡಬೇಕಾಗಿರುತ್ತೆ, ಮತ್ತು ಅದು ಡೈನಮಿಕ್ ಆಗಿರಬೇಕಾಗತ್ತೆ, ಸ್ಟ್ಯಾಟಿಕ್ ಗ್ರಾಫ್ಸ್ ಅಲ್ಲ. ಇವಾಗ ಸಪೋಸ್ ನಮಗೆ ಗ್ರಾಫ್ಸ್ ಚಾರ್ಟ್ಸ್ಗಳು ಬೇಕಂತಿದ್ರೆ ನಾವೇನು ಮಾಡ್ತೇವೆ, ಇಲ್ಲಿ ಗ್ರಾಫ್ಸ್ ಅಂತ ಕೊಡ್ತೇವೆ. ಸೊ ಗ್ರಾಫ್ ಅಂತ ಕೊಟ್ಟಾಗ ಕೆಲವು ನಮಗೆ ಆಪ್ಷನ್ಸ್ಗಳು ಇಲ್ಲಿ ಬರುತ್ತೆ. ಸೊ ಇದನ್ನ ಸಪೋಸ್ ನಾನು ಇದನ್ನ ಕ್ಲಿಕ್ ಮಾಡ್ತೇನೆ. ಸೊ ಇದು ಇಲ್ಲಿ ನಮ್ಗೆ ಇವಾಗ ಗ್ರಾಫ್ ಮತ್ತೆ ಚಾರ್ಟ್ ಆಪ್ಷನ್ಸ್ಗಳು ಇಲ್ಲಿ ಬರುತ್ತೆ. ಸೊ ಇದು ಸ್ಟ್ಯಾಟಿಕ್, ಇದನ್ನ ನನಗೆ ವೇರಿಯೇಷನ್ ಮಾಡಬೇಕು ಅಂತಿದ್ರೆ ಆಗಲ್ಲ. ಸೊ ಅದಕ್ಕೆ ಸಪೋಸ್ ನನಗೆ ಡೈನಮಿಕ್ ಗ್ರಾಫ್ ಮತ್ತೆ ಚಾರ್ಟ್ಸ್ ಬೇಕಂತಿದ್ರೆ ಅಗೇನ್ ನಾನು ಇಲ್ಲಿ ಆ್ಯಪ್ ಆಪ್ಷನ್ಗೆ ಹೋಗ್ತೇನೆ. ಆ್ಯಪ್ ಆಪ್ಷನಲ್ಲಿ ಇದನ್ನ ರಿಮೂವ್ ಮಾಡ್ಕೊಳ್ಳೋಣ. ಸೊ ಇಲ್ಲಿ ಆ್ಯಪಲ್ಲಿ ಕೆಳಗಡೆ ಬಂದರೆ ಇಲ್ಲಿ ಮೋರ್ ಫ್ರಮ್ canva ಅಂತ ಇದೆ. ಸೊ ಇಲ್ಲಿ ನಮಗೆ ಆಪ್ಷನ್ಸ್ಗಳು ಬರುತ್ತೆ. ಇದರಲ್ಲಿ ಚಾರ್ಟ್ಸ್ಗೆ ಹೋಗಿ ಚಾರ್ಟಲ್ಲಿ ನಮಗೆ ಕೆಲವು ಆಪ್ಷನ್ಸ್ಗಳು ಬರುತ್ತೆ. Bar charts, line and dots, interactive charts ಅಂತ ಈ ರೀತಿ ಆಪ್ಷನ್ಸ್ಗಳು ಬರುತ್ತೆ. ಸೊ ಇದರಲ್ಲಿ ಇವಾಗ ನಾನು ಇಲ್ಲಿ ಪೈ ಚಾರ್ಟ್ಸ್ಗೆ ಹೋಗ್ತೇನೆ, ಇಲ್ಲಿ ಕ್ಲಿಕ್ ಮಾಡ್ತೇನೆ. ಸೊ ಇಲ್ಲಿ ಇವಾಗ ನಮ್ಮ ಹತ್ರ ಚಾರ್ಟ್ಸ್ ಇದೆ. ಓಕೆ, ಸೊ ಇಲ್ಲಿ ಆ್ಯಕ್ಚುಲಿ ಲೆಫ್ಟ್ ಸೈಡಲ್ಲಿ ಇದನ್ನು ನನಗೆ ಮಾಡಿಫೈ ಮಾಡ್ಬೋದು. ಸೊ ಎಲ್ಲ ಇವಾಗ 10 10 10 ವ್ಯಾಲ್ಯೂಸಲ್ಲಿದೆ. ಸಪೋಸ್ ನಾನು ಇದನ್ನು ಮಾಡಿಫೈ ಮಾಡ್ಬೋದು, ಮೇ ಬಿ 20 ಕೊಡ್ತೇನೆ. ಆವಾಗ ಇಲ್ಲಿ ನೋಡ್ಬೋದು, ಇಲ್ಲಿ ವೇರಿಯೇಷನ್ ಬಂತು. ಸೊ ಇದನ್ನು ಮಾಡಿಫೈ ಮಾಡ್ಬೋದು. ಇದು ಡೈನಮಿಕ್ ಚಾರ್ಟ್ಸ್ ಆಗಿರುತ್ತೆ. ಸೊ ಅಗೇನ್ ಇದನ್ನು ನಾನು ಇಲ್ಲಿ ಸೈಜ್ ಸಣ್ಣದು ಮಾಡ್ಕೊಳ್ತೇನೆ. ಆಮೇಲೆ ಪುನಃ ಇಲ್ಲಿ ಬ್ಯಾಕ್ ಹೋಗ್ತೇನೆ. ಸೊ ಇಲ್ಲಿ ಮೇ ಬಿ ಲೈನ್ ಚಾರ್ಟ್ಸ್ಗೆ ಹೋಗ್ತೇನೆ. ಸೊ ಅದು ಲೈನ್ ಚಾರ್ಟ್ ಆಗಿ ಇಲ್ಲಿ ಕನ್ವರ್ಟ್ ಆಗ್ತದೆ. ಸೊ ಇಲ್ಲಿ ಯಾವ್ದು ಬೇಕಾದು ಆಪ್ಷನ್ಸ್ಗಳನ್ನ ನಾನು ಇಲ್ಲಿ ಸೆಲೆಕ್ಷನ್ ಮಾಡ್ಕೋಬೋದು. ಬಾರ್ ಚಾರ್ಟ್ಸ್, ಲೈನ್ ಚಾರ್ಟ್ಸ್, ಅದ್ರದ್ದು ವ್ಯಾಲ್ಯೂಸ್ಗಳು ಇಲ್ಲಿ ಬರುತ್ತೆ. ಇಲ್ಲಿ ನಾನು ಚೇಂಜ್ ಮಾಡ್ಕೋಬೋದು. ಅಗೇನ್ ಇಲ್ಲಿ ನಾನು ಐಟಮ್ ಇದನ್ನ ಹೆಸರನ್ನ ಚೇಂಜ್ ಮಾಡ್ಕೋಬೋದು. ಸೊ A B C, okay, ಈ ರೀತಿ ಇಲ್ಲಿ ಹೆಸರುಗಳನ್ನೆಲ್ಲ ಮಾಡಿಫೈ ಮಾಡ್ಕೋಬೋದು. ನೆಕ್ಸ್ಟ್ ನಮಗೆ ಸೇಮ್ ಟೈಪ್ ಇಮೇಜಸ್ಸದ್ದು ಆಪ್ಷನ್ಸ್ಗಳನ್ನ ಯಾವ ರೀತಿ ಸರ್ಚ್ ಮಾಡುವಂಥದ್ದು ಅಂತ. ಇವಾಗ ಕೆಲವೊಮ್ಮೆ ಇಮೇಜಸಲ್ಲಿ ನನಗೆ ಪರ್ಟಿಕ್ಯುಲರ್ ಎಲಿಮೆಂಟ್ ಬೇಕಿರುತ್ತೆ ಅಂದ್ಕೊಳ್ಳಿ. ಸೊ ಅಲ್ಲಿ ನಾನು ಯೂಶಲಿ ಏನು ಮಾಡ್ತೇನೆ, ಇಲ್ಲಿ ಎಲಿಮೆಂಟ್ಗೆ ಹೋಗ್ತೇನೆ. ಸೊ ಫ್ಲವರ್ಸ್ ಅಂತ ಕೊಟ್ಟಾಗ ಇಲ್ಲಿ ತುಂಬ ರೀತಿ ಎಲಿಮೆಂಟ್ಸ್ಗಳು ಬರುತ್ತೆ. ಸೊ ಅದರಲ್ಲಿ ಇವಾಗ ನಾನು ಇದನ್ನು ಸೆಲೆಕ್ಷನ್ ಮಾಡ್ತೇನೆ, ಇದು ಇಲ್ಲಿ ಲೋಡ್ ಆಗುತ್ತೆ. ಸಪೋಸ್ ಇವಾಗ ನನಗೆ ಇದೇ ರೀತಿ ಫ್ಲವರ್ಸ್ ಇದು ಇನ್ನೂ ಬೇರೆ ಆಪ್ಷನ್ಸ್ ಬೇಕಂತಿದ್ರೆ ಇದನ್ನು ಸೆಲೆಕ್ಷನ್ ಮಾಡಿಕೊಂಡು ಇಲ್ಲಿ ಇನ್ಫೋ ಅಂತ ಆಪ್ಷನ್ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಸಿ ಮೋರ್ ಲೈಕ್ this ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇದಕ್ಕೆ ರಿಲೇಟ್ ಆಗಿರುವಂಥ, ಅಂದರೆ ಸಮ್ವಾಟ್ ಇದೇ ರೀತಿಯಾದ ಬೇರೆ ಇಮೇಜಸ್ಗಳನ್ನ ನಾವು ಇಲ್ಲಿಂದ ಸರ್ಚ್ ಮಾಡ್ಬೋದು. ಸೊ ಇಲ್ಲಿ ನೋಡ್ಬೋದು ಈ ಫ್ಲವರ್ಗೆ ಮ್ಯಾಚ್ ಆಗುವಂಥ ಬೇರೆ ಆಪ್ಷನ್ಸ್ಗಳು ಇಲ್ಲಿ ಬಂದಿದೆ. ಸೊ ಯಾವ್ದು ಬೇಕೋ ಅದನ್ನು ನಾನಿಲ್ಲಿ ಸೆಲೆಕ್ಷನ್ ಮಾಡ್ಕೋಬೋದು. ಈ ರೀತಿ ನಮ್ಮದು ಯಾವುದೇ ಒಂದು ಸರ್ಚ್ಗೆ ರಿಲೆವೆಂಟ್ ಆಗಿರುವಂಥ ಬೇರೆ ಆಪ್ಷನ್ಸ್ಗಳು ಬೇಕಂತಿದ್ರೆ ನಾವಿಲ್ಲಿ ಇನ್ಫೋ ಆಪ್ಷನ್ಸ್ಗೆ ಹೋಗ್ಬಿಟ್ಟು ಇಲ್ಲಿ ಸಿ ಮೋರ್ ಲೈಕ್ this ಅಂತ ಮಾಡ್ಬೋದು. ಸೊ ಇವಾಗ ಈ ಪರ್ಟಿಕ್ಯುಲರ್ ಡಿಸೈನ್ ಏನಿದೆ ಅದರದ್ದು ಆಥರ್ ಬಂದ್ಬಿಟ್ಟು, ಅಂದರೆ ಇದನ್ನು ಕಾಂಟ್ರಿಬ್ಯೂಟ್ ಮಾಡಿರುವಂಥದ್ದು ರೇಲ್ ಇನ್ ಡಿಸೈನ್ಸ್ ಅಂತ. ಸಪೋಸ್ ಇವರಿಂದನೇ ಬೇರೆ ಆಪ್ಷನ್ಸ್ಗಳು ಬೇಕಂತಿದ್ರೆ ಇಲ್ಲಿ ಕ್ಲಿಕ್ ಮಾಡಿದ್ರೆ ನಮಗೆ ಆ ಪರ್ಟಿಕ್ಯುಲರ್ ಡಿಸೈನರದ್ದು ಬೇರೆ ಎಲಿಮೆಂಟ್ಸ್ಗಳು ಇಲ್ಲಿ ನಮಗೆ ಸಿಗುತ್ತೆ. ಓಕೆ, ಇದನ್ನು ಸೆಲೆಕ್ಷನ್ ಮಾಡ್ತೇನೆ. ಇದರದ್ದು ಕ್ರಿಯೇಟರ್, ಕಾಂಟ್ರಿಬ್ಯೂಟರ್ ನೋಡ್ಲಿಕ್ಕಿದ್ರೆ ಇಲ್ಲಿ ಇನ್ಫೋ ಆಪ್ಷನ್ಗೆ ಹೋದರೆ ನಮಗೆ ಇಲ್ಲಿ ಕಾಂಟ್ರಿಬ್ಯೂಟರ್ ಸಿಗ್ತಾರೆ. ಸೊ ಸೇಮ್ ಕಾಂಟ್ರಿಬ್ಯೂಟರಿಂದ ಬೇರೆ ಏನೆಲ್ಲ ಎಲಿಮೆಂಟ್ಸ್ಗಳು ಬೇಕು ನೋಡ್ಲಿಕ್ಕಿದ್ರೆ ಇಲ್ಲಿ ಜಸ್ಟ್ ಕ್ಲಿಕ್ ಮಾಡಿ ಗ್ರಾಫಿಕ್ಸ್ಗೆ ಹೋಗ್ಬೋದು. ಸೊ ಇದೆಲ್ಲ ಈ ಕಾಂಟ್ರಿಬ್ಯೂಟರಿಂದ ಕ್ರಿಯೇಟ್ ಆಗಿರುವಂಥದ್ದು. ಸೊ ಇಲ್ಲಿ ನಮಗೆ ಆ ಕ್ರಿಯೇಟರಿಂದ ಬೇರೆ ಎಲಿಮೆಂಟ್ಸ್ಗಳನ್ನ ನಾವು ಆಕ್ಸೆಸ್ ಮಾಡ್ಕೋಬೋದು. ಸೊ ಫ್ರೆಂಡ್ಸ್, ಇದು ಕ್ಯಾನ್ವಾದು ಕೆಲವು ಬೆಸ್ಟ್ ಟಿಪ್ಸ್ ಮತ್ತು ಟ್ರಿಕ್ಸ್ಗಳು. ಸೊ ಹೋಪ್ಫುಲಿ ನಿಮಗೆ ಇದರಲ್ಲಿ ಕೆಲವು ಟಿಪ್ಸ್ ಮತ್ತು ಟ್ರಿಕ್ಸ್ಗಳು ಯೂಸ್ಫುಲ್ ಆಗುತ್ತೆ ಅಂತ ನಾನು ಅಂದ್ಕೊಳ್ತಾ ಇದ್ದೇನೆ. ನಿಮಗೆ ಈ ಒಂದು ಟಿಪ್ಸ್ ಮತ್ತು ಟ್ರಿಕ್ಸಲ್ಲಿ ಯಾವುದು ತುಂಬ ಇಷ್ಟ ಆಯಿತು ಪ್ಲೀಸ್ ಕಮೆಂಟಲ್ಲಿ ಮೆನ್ಷನ್ ಮಾಡಿ. ಅದೇ ರೀತಿ ಒಂದು ಲೈಕನ್ನು ಕೊಡಿ. ಸೊ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಸಬ್ಸ್ಕ್ರೈಬ್ ಮಾಡಿ. ನಾವು ಪ್ರತಿ ಸಂಡೇ Canva ಮಾಸ್ಟರ್ ಕ್ಲಾಸ್ ಕನ್ನಡದಲ್ಲಿ ಈ ಒಂದು ಟ್ಯುಟೋರಿಯಲ್ನ ಹಾಕ್ತಾನೆ ಇರ್ತೇವೆ. ಸೊ ನೆಕ್ಸ್ಟ್ ಸಂಡೇ ಇದೇ ರೀತಿ ಟ್ಯುಟೋರಿಯಲ್ ಜೊತೆ ಬರ್ತೇನೆ. Till then, take care, bye. ನಿಮಗೆ ಇಮೇಜ್ ಎಡಿಟಿಂಗಲ್ಲಿ ಇಂಟ್ರೆಸ್ಟ್ ಇದೆಯಾ? ಹಾಗಾದರೆ ಇಂದೇ ಅಡೋಬ್ ಫೋಟೋಶಾಪನ್ನು ಕಲೀರಿ ನಿಮ್ಮ ಓನ್ ಟೈಮಲ್ಲಿ, ಫ್ರೀ ಟೈಮಲ್ಲಿ, ಅದು ಕೂಡ ಕನ್ನಡದಲ್ಲಿ. ಜಸ್ಟ್ 998 ರುಪೀಸ್ಗೆ ಲೈಫ್ ಟೈಮ್ ಆ್ಯಕ್ಸಸ್ ಸಿಗುತ್ತೆ, ಲೈಫ್ ಟೈಮ್ ಅಪ್ಗ್ರೇಡ್ ಸಿಗುತ್ತೆ, ಸರ್ಟಿಫಿಕೇಷನ್ ಸಿಗುತ್ತೆ. ಸೊ ಇಂದೇ ರಿಜಿಸ್ಟರ್ ಮಾಡಿ ಅಡೋಬ್ ಫೋಟೋಶಾಪನ್ನು.